ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಷಯದಲ್ಲಿ ನಾನು ನಿಮಗೆ ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ನಿಮಗೆ ಒಂದು ನಾಲ್ಕೈದು ನಾನು ಟಿಪ್ಸ್ ಕೊಡೋಕೆ ಬಂದಿದ್ದೀನಿ. ಯಾಕೆಂತಂದರೆ ನಿಮಗೆ ಯೂಟ್ಯೂಬಲ್ಲಿ ಆದಷ್ಟು ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀರಲ್ಲ, ಆ ಅಪ್ಲೋಡ್ ಮಾಡೋದ್ರ ಜೊತೆಗೆ ನಿಮಗೆ ಅರ್ನಿಂಗ್ ಹೇಗೆ ಮಾಡೋದು ಮತ್ತು ಯಾವ ರೀತಿ ನಿಮಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ನೀವು ಸಿಂಪಲ್ಲಾಗಿ ಒಂದು ಮೊಬೈಲ್ ಇದ್ದರೆ ಸಾಕು, ಆ ಮೊಬೈಲ್ ಮುಖಾಂತರ ನೀವು ವೀಡಿಯೋಗಳನ್ನ ರೆಕಾರ್ಡಿಂಗ್ ಮಾಡಿ ಆಮೇಲೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದ್ರ ಜೊತೆಗೆ ನೀವು ಅರ್ನಿಂಗ್ಸನ್ನು ಮಾಡ್ಬೋದು. ಸಿಂಪಲ್ಲಾಗಿ ನೀವು ವೀಡಿಯೋಗಳನ್ನ ಯಾವುದೋ ಒಂದು ಪ್ಲೇಸಲ್ಲಾಗಿರ್ಬೋದು, ಅಥವಾ ನಿಮಗೆ ಒಂದು ವಿಷಯಗಳನ್ನ ತಗೊಂಡು, ಅಥವಾ ನಿಮಗೆ ಒಂದು ಸಬ್ಜೆಕ್ಟ್ನ ಒಂದು ಪ್ರತಿಯೊಂದು ನೋಡಿ ಅದನ್ನು ವೀಡಿಯೋಗಳನ್ನ ಮಾಡಿ ಅದನ್ನು ಅದನ್ನು ನೀವು ಎಡಿಟ್ ಮಾಡಿ ಅದಕ್ಕೆ ನೀಟಾಗಿ, ಅಂದರೆ ನಿಮಗೆ ನಿಮ್ಮದೇ ಆದಂಥ ಒಂದು ಓನ್ ವೀಡಿಯೋಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ. ಆ ಅಪ್ಲೋಡ್ ಮಾಡಿ ಮಾಡಬೇಕಾದ್ರೆ ನಿಮಗೆ ತಮ್ನೇಲ್ನ ನೀಟಾಗಿ ಎಡಿಟ್ ಮಾಡಿ ಒಂದು ಫ್ರಂಟ್ ಪ್ರೊಫೈಲಲ್ಲಿ ಪಿಕ್ಚರ್ನ ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ನಿಮಗೆ ಮೇನ್ ಫ್ರಂಟಲ್ಲಿ ನಿಮಗೆ ನೀವು ತಮ್ನೇಲೆಲ್ಲ ಕ್ರಿಯೇಟ್ ಮಾಡಿ ಆದಮೇಲೆ ನೀವು ಆ ಒಂದು ವೀಡಿಯೋಗೆ ಒಂದು ನೇಮ್ ಕೊಡ್ತೀರಲ್ಲ, ಆ ನೇಮ್ನ ಒಂದು ನೀವು ಆ ಯಾವುದು ಅಂದರೆ ಏನು ಟಾಪಿಕ್ಕಾಗಿ ವೀಡಿಯೋ ಮಾಡಿದ್ದೀರೋ ಆ ಟಾಪಿಕ್ನ ನೀಟಾಗಿ ಅಂದರೆ ವೀಕ್ಷಕರು ಇಂಪ್ರೆಸ್ ಆಗೋ ರೀತಿ ನೀವು ಅದಕ್ಕೆ ಟೈಪ್ ಮಾಡಬೇಕಾಗುತ್ತೆ. ಸೊ ಅದರಿಂದ ನೀವು ಆದಷ್ಟು ನಾನು ಹೇಳ್ದಂಗೆ ಫಾಲೋ ಮಾಡಿ. ಏನು ಅಷ್ಟೊಂದೇನು ನೀವು ಭಯಪಡೋ ಅಗತ್ಯ ಏನಿಲ್ಲ, ಯಾಕೆಂತಂದರೆ ಸಿಂಪಲ್ಲಾಗಿದೆ. ನಿಮ್ಮಲ್ಲಿ ಒಂದು ನಿಮ್ಮ ಒಂದು ಫೋನ್ ಇದ್ದರೆ ಸಾಕು, ಆ ಫೋನಲ್ಲಿ ಈ ಈ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ವಿಷಯ ತಿಳ್ಸೋಕೆ ಬಂದಿದ್ದೀನಿ. ಏನಂತಂದರೆ, ನೀವು ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡೋದ್ರ ಜೊತೆಗೆ ನೀವು ಇನ್ನೊಂದು ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತಂದರೆ, ಈಗ ನೀವು ನಿಮ್ಮದೇ ಆದಂಥ ಒಂದು ಓನ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಅಪ್ಲೋಡ್ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ ವೀಡಿಯೋನ. ಆ ವೀಡಿಯೋಗಳು ನೀವು ಮಾನಿಟೈಸೇಷನ್ ಆಗಿ ಅರ್ನಿಂಗ್ ಅರ್ನಿಂಗ್ ಬರ್ತಾ ನೀವು ತುಂಬ ಗ್ರೋ ಅಪ್ಪಲ್ಲಿ ಇರ್ತೀರ ಅಂದ್ಕೊಳ್ಳಿ. ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ನೀವು ಅರ್ನಿಂಗ್ಸ ಮಾಡ್ತಾ ಇರ್ತೀರ. ಆ ಟೈಮಲ್ಲಿ ನೀವೇನಾದ್ರು ಒಂದು ರಿಜಿಸ್ಟ್ರೇಷನ್ ಅಂತ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ಯಾಕೆ ಏನಂತಂದರೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ ನೀವು ಯೂಟ್ಯೂಬ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಾಂತಂದರೆ ನಿಮ್ಮದೇ ನೀವು ಗ್ರೋ ಅಪ್ಪಲ್ಲಿದ್ದಾಗ ಯಾವುದೋ ಒಂದು ಚಿಕ್ಕ ಒಂದು ಯೂಟ್ಯೂಬ್ ಚಾನಲ್ ಬಂತು, ಆ ಯೂಟ್ಯೂಬ್ ಚಾನಲ್ಲು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅವ್ರದ್ದೇ ಆದಂಥ ಒಂದು ಓನ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ರೆ ಅಪ್ಲೋಡ್ ಮಾಡ್ತಾಯಿದ್ರೆ ಅವರು ಏನಾರು ನಿಮ್ಮ ಒಂದು ಚಾನಲ್ಲು ಅವ್ರ ಚಾನಲ್ಲು ಸೇಮ್ ನಮ್ಮ ಸೇಮ್ ಹೆಸರಲ್ಲಿದ್ದರೆ ಅವ್ರೇನಾರು ಅಕಸ್ಮಾತು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಕೇಸ್ ಹಾಕ್ತು ಅಂತಂದರೆ ಅದು ನಿಮಗೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮದೆಲ್ಲ ಪೂರ್ತಿ ಟರ್ಮಿನೇಟ್ ಮಾಡಿಬಿಡ್ತಾರೆ. ಸೊ ಅದರಿಂದ ನೀವು ಆದಷ್ಟು ಬೇಗ ನಿಮ್ಮ ಚಾನಲ್ನ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.